Hello friends, welcome to my channel. ನಾನಿವತ್ತು ಸಬ್ಬಕ್ಕಿ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜಿಂದು ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು. ಅದಕ್ಕೆಲ್ಲ ಈಗ ಒಂದು ಜಾಲರಲ್ಲಿ ಹಾಕ್ಕೊಂಡು ಎಲ್ಲ ವಾಶ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಇದು ಉಪ್ಪಿಟ್ಟು ಮಾಡಿಕೊಂಡ್ರೆ. ಒಂದು 2 ಸಲ 3 ಸಲ ವಾಶ್ ಮಾಡ್ಕೊಳ್ಳೋಣ. ಅದು ಸ್ಟಾರ್ಚ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗೋ ತನಕ ಮಾಡ್ಕೊಳ್ಳೋಣ. ಈಗ ನಾವು ಅಕ್ಕಿ ಒಂದೊಂದು ತುಂಬ ಪಾಲಿಷ್ ಮಾಡಿರೋ ಅಕ್ಕಿ ಎಲ್ಲ ಇರುತ್ತಲ್ಲ, 2-3 ಸಲ ತೊಳ್ಕೊಂಡು ಮಾಡ್ಕೋತೀವಲ್ಲ, ಅದೇ ಥರ ಇದನ್ನು ಎಲ್ಲ ತೊಳೆದಿಟ್ಕೊಳ್ಳೋಣ. ತೊಳೆದಿಟ್ಕೊಂಡು ನಾವೇನು ಒಂದು ಕಪ್ಪು ತೊಗೊಂಡಿದ್ದೆ ನಾನು, ಒಂದು 3/4 ಕಪ್ಪಷ್ಟು. ನಾನು ಅಷ್ಟೇ ಸೇಮ್ ನೀರು ಹಾಕ್ತೀನಿ ಇದಕ್ಕೆ ನೆನೆಯೋಕ್ಕೆ. ನೋಡಿ ಎಷ್ಟೊಂದು ಸ್ಟಾರ್ಚ್ ಎಲ್ಲ ಇದೆ. ಈಗ ಒಂದು ಬಟ್ಲಿಗೆ ಹಾಕ್ಕೊಂಡ್ಬಿಟ್ಟು ನಾನು ಏನು ಕಪ್ಪಲ್ಲಿ ತೊಗೊಂಡಿದ್ದೆಲ್ಲ ಅದೇ ಕಪ್ಪಷ್ಟು ನೀರು ಹಾಕ್ಕೋತೀನಿ. ಈಗ ನೆನೆಸಿಡ್ತೀನಿ, ಒಂದು 4ರಿಂದ 5 ಅವರ್ ನೆನೆಸಿಡೋಣ. ಈಗ ಪ್ಲೇಟ್ ಒಂದು ಕ್ಲೋಸ್ ಮಾಡಿಬಿಟ್ಟು ಸೈಡ್ಗೆ ಇಟ್ಬಿಡೋಣ. ಆಮೇಲೆ ಏನೇನು ತೊಗೊಳ್ಳೋದಂತ ನೋಡೋಣ. ಕಡಲೆ ಬೀಜ ಹುರ್ಕೊಂಬಿಟ್ಟು ಚಿಪ್ಪೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಕುಟ್ಕೊಳ್ಳೋಣ, ತರಿ ತರಿಯಾಗಿ, ನುಣ್ಣಗೆ ಬೇಡ. ಇಷ್ಟಿದ್ದರೆ ಸಾಕಾಗತ್ತೆ. ಈಗ ಒಂದು ಬಟ್ಲಿಗೆ ಇಟ್ಕೊಳ್ಳೋಣ ಎಲ್ಲ. ಈ ಥರ ಇದ್ದರೆ ಸಾಕಾಗತ್ತೆ. ಈಗ ಒಂದು ಬಾಣಲಿ ಇಟ್ಕೊಳ್ಳೋಣ. ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಸಾಸಿವೆ ಹಾಕ್ಕೋತಾಯಿದ್ದೀನಿ, ಮತ್ತು ಜೀರಿಗೆ ಹಾಕ್ಕೋತಾಯಿದ್ದೀನಿ 1 ಸ್ಪೂನಷ್ಟು. ಆಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೋತಾಯಿದ್ದೀನಿ. ಈಗ ಹಸಿ ಮೆಣ್ಸಿನ್ಕಾಯಿ ಹಾಕ್ಕೋತಾಯಿದ್ದೀನಿ. ಒಂದು 8 ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಖಾರ ತಿನ್ನೋರಾದರೆ ಇಷ್ಟು ಸಾಕಾಗುತ್ತೆ, ಇನ್ನು ಕಡಿಮೆ ತಿನ್ನೋರಾದರೆ ಕಡಿಮೆ ಹಾಕ್ಕೋಬೇಕಾಗತ್ತೆ. ಆಮೇಲೆ ಒಂದು ಚಿಕ್ಕ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಮೀಡಿಯಮ್ ಸೈಜಿಂದು, ಅದು ಹಾಕ್ಕೊಂಡಿದ್ದೀನಿ. ಈಗ ಆಲೂಗಡ್ಡೆ ಒಂದು ಚಿಕ್ಕದು, ಅದು ಬೇಯಿಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ಕೋತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಆಲೂಗಡ್ಡೆ ಹಾಕ್ಕೋಬೇಕು. ಇದೊಂದು ಸ್ವಲ್ಪ ಹಂಗೆ ಎಲ್ಲ ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪು. ಈಗ ಒಂದು ಚಿಕ್ಕ ಕಪ್ಪಲ್ಲಿ ನೀರು ಹಾಕ್ಕೋತಾಯಿದ್ದೀನಿ. 1 ಸೆಕೆಂಡ್ ಅಷ್ಟೇ ಸ್ವಲ್ಪ ಕಲಸ್ಬಿಟ್ಟು ಈಗ ನೆನೆಸಿದ್ವಲ್ಲ ಅದನ್ನ ಹಾಕ್ಕೊಳ್ಳೋಣ ಸಬ್ಬಕ್ಕಿನ. ಈಗ ಎಳ್ಳು ಹಾಕ್ಕೊಳ್ಳೋಣ. 1 ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೆ, ಹುರಿದಿರೋ ಎಳ್ಳಿದು, ಅದು ಹಾಕ್ಕೋತಾಯಿದ್ದೀನಿ. ನಾನು ಎಳ್ಳು ಗಸಗಸೆ ಮೊದಲೇ ಹುರಿದಿಟ್ಬಿಟ್ಟಿರ್ತೀನಿ. ಈಗ ನಾವು ಪುಡಿ ಮಾಡ್ಕೊಂಡಿದ್ವಲ್ಲ ಅದು ಹಾಕ್ಕೋತಾ ಇದ್ದೀನಿ ಕಡಲೆ ಬೀಜ. ಈಗ ಬೆಲ್ಲ 1 ಸ್ಪೂನು. ನಿಮಗೆ ಬೆಲ್ಲ ಬೇಕಾದ್ರೆ ಬೆಲ್ಲ ಹಾಕ್ಕೊಳ್ಳಿ, ಸಕ್ಕರೆ ಬೇಕಂದರೆ ಸಕ್ಕರೆ ಹಾಕ್ಕೊಳ್ಳಿ. ಉಪ್ಪು, ಖಾರ, ಹುಳಿ, ಸ್ವೀಟು ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪು. ಈಗ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೋತೀನಿ, ಒಂದು ಅರ್ಧ ನಿಂಬೆಹಣ್ಣು. ನಿಮಗೆ ಹುಳಿ ಇನ್ನೂ ಬೇಕನ್ಸಿದ್ರೆ ಒಂದು ಹಾಕ್ಕೊಳ್ಳಿ. ನಾನು ಚಿಕ್ಕ ನಿಂಬೆಹಣ್ಣಲ್ಲಿ ಒಂದು ಅರ್ಧ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ. ಹಂಗೆ ಮುಚ್ಚಿಟ್ಬಿಟ್ರೆ ಎಲ್ಲ ಉಪ್ಪು ಖಾರ ಎಲ್ಲ ಸೆಟ್ ಆಗಿರುತ್ತೆ. ಈಗ ಮುಚ್ಚಿಟ್ಬಿಡ್ತಾಯಿದ್ದೀನಿ, ಆಗಿದೆ. ಈಗ ಒಂದು ಸರ್ವ್ ಮಾಡ್ಕೊತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಮಾಡ್ಕೊಂಡು ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Thank you.